ನೋಡಿ, ಸುಮಾರು ಹೆಣ್ಮಕ್ಳಿಗೆ ಬೇರೆ ಥರ ಎಲ್ಲ ಆರೋಪಗಳು ಮತ್ತು ಒಂಥರ ಅವ್ರಿಗೆ ಹೆಚ್ಚು ಕಮ್ಮಿ ಎಲ್ಲ ಥರ ಕಿರುಕುಳಗಳು ಶುರು ಆಗ್ಬಿಟ್ಟಿದೆ ಕೆಲವರಿಗೆ. ಅಂದರೆ ನನ್ನ ಮನಸ್ಸಿಗೆ ಯಾರು ಒಂದು ಒಳ್ಳೇದು ಮಾಡೋಕ್ಕೆ ಅಂತ ಮುಂದೆ ಬಂದಾಗಲೇ ಇದೆಲ್ಲ ನಾವು ಅನುಭವಿಸ್ಬೇಕಾಗುತ್ತೆ. ಈ ಅನುಭವ ನನಗೂ ತುಂಬ ಆಗಿದೆ, ನಾನು ಅನುಭವಿಸಿದ್ದೀನಿ. ಅದೇ ಅದನ್ನೆಲ್ಲ ಇವಾಗ ಸೈಡ್ಗೆ ಇಟ್ಟಿದ್ದೀನಿ ನಾನು. ಮೊದಲಾದ್ರೆ ನನಗೂ ಸ್ವಲ್ಪ ತುಂಬ ಟೆನ್ಷನ್ ಎಲ್ಲ ಆಗ್ತಿತ್ತು. ಅದಕ್ಕೆ ಎಲ್ಲಿಂದ ಎಲ್ಲಿಗೋ ನೋಡಿ, ಒಂದು ಕೋರ್ಟು, ಕಚೇರಿ, station, A C P, D C P ಎಲ್ಲೇ ಹೋದರೂ ನಾವು ಹೆಣ್ಮಕ್ಳಿಗೆ ನ್ಯಾಯ ಕೊಡ್ಸೋಕ್ಕೆ ನಮಗೆ ವರ್ಷಾನುಗಟ್ಲೆನೇ ಹಿಡಿಯುತ್ತೆ, ಒಂದೊಂದು ತಿಂಗ್ಳಾನ್ಗಟ್ಲೆ ಆದರೂ ಅದು ನಾವು ಕೊಡ್ಸೋಕ್ಕಾಗಲ್ಲ. ಅದರಿಂದ ಎಷ್ಟೋ ಜನ ನೊಂದು ಹೆಣ್ಮಕ್ಳು ಬೇರೆ ಥರ ಎಲ್ಲ ತೀರ್ಮಾನ ಮಾಡ್ತಾರೆ. ಅಯ್ಯೋ, ನಾವು ಈ ಜ ನನಗೆ ಗೊತ್ತಿರೋಂಗೆ ಜೀವಂತವಾಗಿ ಯಾಕೆ ಇರಬೇಕು ಅಂತ ಎಷ್ಟೋ ಜನ ಹೆಣ್ಮಕ್ಳು ತೀರ್ಮಾನ ಮಾಡಿದ್ದಾರೆ ಬೇರೆ ವಿಷಯದಲ್ಲಿ. ಅದರಿಂದ ಅವ್ರಿಗೆಲ್ಲ ಒಂದು ಅರಿವು ಮೂಡಿಸೋಣ, ಇಲ್ಲ ನಿಮ್ಮ ಕಾಯ್ದಷ್ಟು ಯಾವ ರೀತಿ ಒಳ್ಳೇದಾಗುತ್ತೆ, ಮತ್ತು ಯಾವ್ದಾದ್ರು ಬೇರೆ ಥರ ಪ್ರಾಬ್ಲಮ್ ನೋಡಿ. ಇವಾಗ ನಿನ್ನೆ ಮೊನ್ನೆದಂತೂ ಎಂಥವ್ರಿಗೂ ಬೇಜಾರಾಗ್ಬಿಟ್ಟಿದೆ. ಐವತ್ತು ಪೀಸ್ ಅಂದರೆ ಏನು ರೀ ಅದು? ಆ ಆ ಕೋಳಿ ಕಟ್ ಮಾಡ್ತಾರೆ, ಕುರಿ ಕಟ್ ಮಾಡ್ತಾರೆ, ನನಗೂ ಅದ್ರ ಬಗ್ಗೆ ಗೊತ್ತಿಲ್ಲ. ಆ ಥರ ಮಾಡಿ ಅವ್ರ ತಾಯಿದು ರೋದನೆ ಕೇಳೋಕ್ಕಾಗ್ತಿಲ್ಲ ನಮಗೆ. ನಾನು ಎಲ್ಲ ಕೆಲವು ಮೀಡಿಯಾ ಎಲ್ಲ ಸರ್ಚ್ ಮಾಡಿದೆ. ಪ್ಲಸ್ ಆಮೇಲೆ ಇವಾಗ ಎಲ್ಲೋ ಒಂದು ಕಡೆ ಏನೋ ರಾಜಕೀಯದವರೆಲ್ಲ ನಿಂತು ನಾವು ಗೆಲ್ಸಿರ್ತೀವಿ, ಅವರಿಂದ ನ್ಯಾಯ ಸಿಗುತ್ತೆ ಅಂತ ಅವರಿಂದ ಅಂತ ಆಗಬಾರ್ದೇ ಆಗ್ತಾ ಇದೆ. ರಾಜಕೀಯದಲ್ಲಿ ಇಂಥದ್ದೊಂದು ದೊಡ್ಡ ಇದಿದೆ ಅಂತಲೇ ನಮ್ಗೆ ಗೊತ್ತಿರಲಿಲ್ಲ. ಇದು ಒಂಥರ ಏನು ಒಂಥರ ಮನೆ, ದೊಡ್ಡ ಮನೆ ಇದು ಆಗ್ಬಿಟ್ಟಿದೆ ಒಂಥರ. ಈ ಕಳ್ತನ ಎಲ್ಲ ಸೇರಿ ಅದರಲ್ಲಿ ಎಲ್ಲಿಂದ ಎಲ್ಲಿಗೆ ಹೋದ್ರು ನೀವು ಒಂಚೂರು ಅಬ್ಸರ್ವ್ ಮಾಡ್ತೀರಾ ಇಲ್ವೋ ಗೊತ್ತಿಲ್ಲ, ಹೆಣ್ಮಕ್ಳೇ ಬಲಿಪಶು ಅದರಲ್ಲಿ ಅಲ್ವಾ?
ಅದೇ ಏನು ಅದಕ್ಕೋಸ್ಕರ ಏನು ರಾಜ ಸರ್ಕಾರಕ್ಕೆ ಏನು ಹೇಳಕ್ ಇಷ್ಟಪಡ್ತೀರಾ ಯಾರು
ಹೇಳ್ತಾ ಇದೀವಿ, ನೀವು ಈ ಥರ ನಮಗೆಲ್ಲ ನ್ಯಾಯ ಕೊಡ್ಸೋದು ಈ ಥರ ನಿಧಾನ ಆಗಿ ಹಿಂಗೆಲ್ಲ ಆಯಿತು ಅಂದರೆ ನಾವು ಇನ್ನು ಬೇರೆ ಥರ ಹೋರಾಟಗಳು ಇಟ್ಕೋಬೇಕಾಗುತ್ತೆ. ಅದು ಪ್ರತ್ಯೇಕ ಒಂದು ಕೋರ್ಟ್ ಮಾಡಿಸ್ತೀವಿ ಹೆಣ್ಮಕ್ಳಿಗೆ ಅಂತಾನೆ. ಈ ಥರ ನೊಂದಿ ಬೆಂದಿರೋ ಹೆಣ್ಮಕ್ಳಿಗೆ ಸಪ್ರೇಟಾಗಿ ಒಂದು ಕೋರ್ಟ್ ಇದ್ದರೆ ಅವ್ರಿಗೆ ಆದಷ್ಟು ಬೇಗ ಒಂದು ನ್ಯಾಯ ಸಿಗುತ್ತೇನೋ ಅಂತ ನಾವು ಯೋಚನೆ ಮಾಡಬೇಕಾಗುತ್ತೆ. ಅದನ್ನು ನಾನು ಸುಮಾರು ಮೀಡಿಯಾದಲ್ಲಿ ಮಾತಾಡಿದ್ದೀನಿ ಇದ್ರ ಬಗ್ಗೆ. ಅದು ನಾವು ಮಾತಾಡಿದ ತಕ್ಷಣ ಯಾವುದೂ ಆಗಲ್ಲ ಅಂತ ಅನಿಸುತ್ತೆ ನಮಗೆ. ನೋಡೋಣ, ಅದ್ರ ಬಗ್ಗೆ ಒಂದು ಹೋರಾಟ ಮಾಡ್ತೀವಿ ಇಷ್ಟಲ್ಲೇ ನಾವು. ಆದರೂ ಯಾರೇ ಹೆಣ್ಮಕ್ಳು ಯಾವುದೇ ವಿಷಯ ಆಗಲಿ ಎದುರದೆ ಬೆದರದೆ ಏನಿದ್ರು ನಿಂತು ಫೇಸ್ ಮಾಡಲಿ ಅಂತ ನಾನು ಎಲ್ಲ ಹೆಣ್ಮಕ್ಳಿಗೆ ಒಂದು ಒಳ್ಳೆ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ.
ಮೇಡಮ್? ಹಾಗೆ ಬಿಜೆಪಿ ಸರ್ಕಾರದ್ದು ಒಂದು ಸ್ಲೋಗನ್ ಇದೆ, ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ. ಅದು ಮತ್ತೆ ಸ ಕಾಂಗ್ರೆಸ್ ಸರ್ಕಾರದನ್ನು ಅದೇ ಥರ ಇದೆ. ಬಟ್ ಏನು ಇಲ್ಲಿ ಹಕ್ಕುಗಳು ಸಿಗ್ತಾ ಇಲ್ಲ ಅಂದರೆ ಆ ಥರದಲ್ಲಿ ಆದ ಸರ್ಕಾರಕ್ಕೆ ಇಲ್ಲಿ ಇಲ್ಲಿ ಮತ್ತೆ ಏನು ಹೇಳ್ತೀರಾ?
ರಾಜಕೀಯನೇ ದುಡ್ಡು ದರಿದ್ರ ರೀ. ಅದೇ ಅವ್ನು ಯಾರೋ ಮಾಡಿರೋ ಅಲ್ಕ ಕೆಲಸಕ್ಕೆ ಫಸ್ಟು ಬಿ ಜೆ ಪಿಯವರು ಅವನ್ನ ಉಚ್ಚಾಟನೆ ಮಾಡಬೇಕು ಪಕ್ಷದಿಂದ. ಮಾನ ಮರ್ಯಾದೆ ಇದೆಯೇನ್ರಿ? ಹೆಂಗೆ ಬೆಳೆಸ್ಕೊ ಹೆಂಗೆ ಬಳಸ್ಕೊಂಡು ಕಾಯಿಲೆ ಬರೆದ್ರೆ ಹೆಣ್ಮಕ್ಳಿಗೆಲ್ಲ ಕಾಯಿಲೆ ಬಂದ್ಬಿಟ್ಟಿದೆ. ಈ ಥರ ಬಳಸ್ಬೇಕು. ಅದೇ ಅವ್ರ ಹೆಂಡತಿ ಮಕ್ಕಳನ್ನ ಬಿಡ್ತಾರೆ ಇಂಥ ಕೆಸಗಳಿಗೆ. ಅವರೆಲ್ಲ ದೇವತೆಗಳು ಒಳಗಡೆ ಇರಬೇಕು. ಏನೋ ಸಣ್ಣ ಪುಟ್ಟ ಕಷ್ಟ ಇರೋ ಹೆಣ್ಮಕ್ಳನ್ನ ಈ ರೀತಿ ಕೆಟ್ಟದಾಗಿ ಉಪಯೋಗಿಸ್ಕೋತಾರೆ ಅಂದರೆ ನಾವು ಯಾರ ಹತ್ರ ಹೋಗಿ ನ್ಯಾಯ ಕೇಳೋದು ಹೇಳಿ? ಕಂಪ್ಲೇಂಟ್ ಕೊಡೋಕೆ ಸುಮಾರು ಜನ ಹೆಣ್ಮಕ್ಳು ಹೆದರ್ತಾರೆ, ಅಯ್ಯೋ ಅವ್ರು ರಾಜಕೀಯದವರು, ಅವ್ರು ದೊಡ್ಡ ಮನುಷ್ಯರು, ನಮಗೆ ನ್ಯಾಯ ಸಿಗುತ್ತೆ ಅಂತ ತುಂಬ ಜನ ಹೆಣ್ಮಕ್ಳಲ್ಲಿ ಬೇರೆ ಊರು ಬಿಟ್ಟಿದೆ. ಅದನ್ನು ಅದನ್ನು ಕಿತ್ತಾಗಿ ಅವರು ಅವ್ರಿಗಾಗಿದ್ದ ನ್ಯಾಯ ಇನ್ಯಾರಿಗೂ ಆಗೋದು ಬೇಡ ಅಂತ ಮುಂದೆ ನಿಂತರೆ ಎಲ್ಲರಿಗೂ ಒಂದು ಒಳ್ಳೇದಾಗುತ್ತೆ ಅಂತ ನಾನು ಹೇಳ್ಬೇಕಾಗುತ್ತೆ.
ಎಲ್ರಿಗೂ ನಮಸ್ಕಾರ. ನಾನು ಅವನಿಕಾ ಅಂತ. ಏನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹಿಂದೂ ಕೋಡ್ ಬಿಲ್ ಆ್ಯಕ್ಟಲ್ಲಿ ಮಹಿಳೆಯರಿಗೆ ಹಕ್ಕುಗಳನ್ನು ತಂದುಕೊಟ್ರು. ಎಲ್ಲ ಜಾತಿ ವರ್ಗದ ಎಲ್ಲ ಜನಾಂಗದ ಮಹಿಳೆಯರಿಗೆ ಹಿಂದೂ ಬೋರ್ಡ್ ಬೋರ್ಡಲ್ಲಿ ನಮಗೆ ಹಕ್ಕನ್ನು ತಂದುಕೊಟ್ರು. ಆ ಹಕ್ಕನ್ನು ನಾವು ಚಲಾಯಿಸ್ಕೊಂಡು ನಮ್ಮದೇ ಆದ ಒಂದು N G O, non government ರಿಜಿಸ್ಟರ್ಡ್ಗಳನ್ನು ಮಾಡಿಕೊಂಡು ಅವ್ರದ್ದೇ ಆದ ಶಕ್ತಿಗಳನ್ನು ಉಪಯೋಗಿಸ್ಕೊಂಡು ಅವ್ರದ್ದೇ ಆದ ತಿಳುವಳಿಕೆಗಳ ಮೂಲಕ ನಾವು ಕೆಲಸ ಮಾಡಿಕೊಂಡು ಇವತ್ತು ಸಾರ್ವಜನಿಕರಲ್ಲಿ ಪೊಲೀಸ್ ಅಧಿಕಾರಿಗಳು ಏನು ಕೆಲಸ ಮಾಡ್ತಾ ಇದ್ದಾರೋ ಅದೇ ತರಹ ನಾವು ಕೂಡ ಹೆಣ್ಣು ಮಕ್ಕಳಿಗೆ ಧೈರ್ಯ ತುಂಬುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ.
ಸ್ಟೇಷನ್ಗಳಿಗಾಗಲಿ ನ್ಯಾಯಾಲಯಕ್ಕಾಗಲಿ ಧೈರ್ಯವಾಗಿ ಹೋಗೋ ಹಾಗೆ ಒಂದು ದಾರಿ ಮಾರ್ಗವನ್ನು ನಾವು ತೋರಿಸ್ಕೊಡ್ತಾ ಇದ್ದೀವಿ. ಅಧಿಕಾರಿಗಳು ಏನು ಅದನ್ನು ಉಚಿತವಾಗಿ ಸರ್ಕಾರದ ವತಿಯಿಂದ ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳು ಮಾಡಿದ್ರು ಜನಗಳ ತಲೆಗೆ ಹೋಗ್ತಾ ಇಲ್ಲ. ಹಾಗಾಗಿ ನಾವು ಎನ್ ಜಿ ಒ ಕಡೆಯಿಂದ ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳು, ಮಹಿಳೆಯರಿಗೆ ಮಕ್ಕಳಿಗೆ ಸಿಗುವಂಥ ಹಕ್ಕುಗಳು ಏನೇನಿದೆ, ಏನೇನು ಆ್ಯಕ್ಟ್ ಇದೆ, ಯಾವ ತಪ್ಪು ಮಾಡಿದ್ರೆ ಫೋಕ್ಸೋ ಕೇಸ್ ಆಗಿರ್ಬೋದು, ಕಳ್ತನ ಕೇಸ್ ಆಗಿರ್ಬೋದು, ರೇಪ್ ಕೇಸ್ ಆಗಿರ್ಬೋದು, ಇನ್ನೂ ಹಲವಾರು ಕೇಸ್ಗಳಲ್ಲಿ ಯಾವ್ಯಾವ ಥರ ಶಿಕ್ಷೆಗಳಾಗ್ತವೆ, ಯಾವ್ಯಾವ ಥರ ನ್ಯಾಯ ಕೊಡಿಸ್ತಾರೆ ಅಂತ ನಾವು ಕೂಡ ಪುಸ್ತಕದಲ್ಲಿ, ಅಂದರೆ ನಮಗೆ ಸರ್ಕಾರದಿಂದ ಯಾವುದೇ ಶೀಲ್ಡ್ ಇಲ್ಲ, ಯಾವುದೇ ಪ್ರಶಸ್ತಿ ಪತ್ರಗಳು ಇಲ್ಲದೆ ನಾವೇ ಕೂತ್ಕೊಂಡು ಬಿಡುವಿನ ಸಮಯದಲ್ಲಿ ಮನೆ ಗೃಹಿಣಿಯರು ಮನೆ ಕೆಲಸ ಮಾಡೋದನ್ನ ಸರಿಸಿ ನಾವು ಪುಸ್ತಕಗಳನ್ನು ಓದಿ ಕಾಲೇಜುಗಳಿಗೆಲ್ಲ, ಶಾಲಾ ಕಾಲೇಜುಗಳಿಗೆ ಹೋಗಿ ಹೆಣ್ಮಕ್ಳು ಯಾವ ರೀತಿ ನಡೆ ನುಡಿ ಯಾವ ರೀತಿ ಇರಬೇಕು, ಬ್ಯಾಡ್ ಟಚ್ಚು ಗುಡ್ ಟಚ್ ಏನು ಇವತ್ತು ಮ ನಡೆಸ್ತಾ ಇದ್ದಾರೆ ಸರ್ಕಾರ ಶಾಲೆ ಕಾಲೇಜುಗಳಲ್ಲಿ, ನಾವು ಅವಾಗ್ಲಿಂದನೇ ಮಾಡ್ಕೊಂಡು ಬಂದಿದ್ದೀವಿ. ನಾವು ಅವಾಗಲೇ ನಾವು ಒಂದು ಜ ಜನಸಾಮಾನ್ಯಗಳನ್ನು ಒಂದು ಅಧ್ಯಕ್ಷರಾಗಿ ಅಥವಾ ಏನೋ ಒಂದು ಪದಾಧಿಕಾರಿಗಳನ್ನಾಗಿ ಮಾಡಿಕೊಂಡು ಕಾಲೇಜುಗಳಿಗೆ ಹೋಗಿ ನಾವು ಅರಿವು ಮೂಡಿಸೋ ಕಾರ್ಯಕ್ರಮಗಳನ್ನ ನಾವು ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ನಮ್ಮನ್ನೇ ಕಾಲೆಳೆಯುವಂಥ ಕೆಲಸ ನಾವು ಮಾಡ್ತಾ ಇದ್ದಾರೆ, ಬೇರೆ ಯಾರೂ ಅಲ್ಲ. ನಮಗೆ ಪೊಲೀಸ್ ಇಲಾಖೆಯಿಂದ ತೊಂದರೆ ಇಲ್ಲ, ಬೇರೆ ರಾಜಕೀಯಗಳಿಂದ ತೊಂದರೆ ಇಲ್ಲ, ಆದರೆ ನಮ್ಮದೇ ಆದ ಸಂಘಟನೆಯಲ್ಲಿ ಅವರು ಒಂದು ಸಂಘಟನೆ ಮಾಡ್ಕೊಂಡು ಬಂದು ಹೆಸರು ಮಾಡ್ತಾ ಇರೋರನ್ನ ಕೆಳಗಿಳಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಗಾಜಿನ ಮನೇಲಿ ಇದ್ಕೊಂಡು ಇನ್ನೊಂದು ಗಾಜು ಗಲ್ಲಿಗೆ ಇನ್ನೊಂದು ಗಾಜಿನ ಮನೆಗೆ ಕಲ್ಲೊಡೆಯೋ ಕೆಲಸ ಮಾಡ್ತಾ ಇದ್ದಾರೆ. ಮೊದಲು ಅದನ್ನು ಬಿಡಿ. ಇವಾಗ ಉಮಾದೇವಿಯವರು ಹಿರಿಯರು ಎಷ್ಟೋ ಕೆಲಸಗಳನ್ನ ನಮಗಿಂತ ಮುಂಚೆನೇ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಅವ್ರ ಫಾಲೋವರ್ಸ್ ನಾವು, ಅವರೇನೆಲ್ಲ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ ಅಂತ ನಮಗೆ ಗಮನದಲ್ಲಿದೆ, ಫೇಸ್ಬುಕ್ಕಲ್ಲಿ ಜೀವಂತವಾಗಿದೆ. ಅದನ್ನ ನೋಡಿಕೊಂಡು ನಾವು ಹೀಗೆ ಮಾಡೋಣ ಅಂತ ನಾವು ಫಾಲೋ ಮಾಡ್ಕೊಂಡು ಬಂದಿದ್ದೀವಿ. ಹಾಗಂತ ಅವ್ರು ಒಳ್ಳೆ ಹೆಸರು ಮಾಡಿದಾರಂತ ಅವ್ರ ಹೆಸರಿಗೆ ಮಸಿ ಬಳಿಯೋ ಕೆಲಸ ಮಾಡೋದಾಗ್ಲಿ, ಅವ್ರನ್ನ ಕೆಳಗಿಳಿಸೋ ಕೆಲಸ ಆಗಿರ್ಬೋದು, ಮನೆಗೆ ನುಗ್ಗಿ ಹೊಡೆಯೋ ಕೆಲಸ ಆಗಿರ್ಬೋದು, ಅಥವಾ ಅವ್ರಿಗೆ ಅವಮಾನ ಮಾಡೋದು, ಪಿ ಸಿ ಆರ್ ಆ್ಯಕ್ಟಲ್ಲಿ ದುರ್ಬಳಕೆ ಮಾಡ್ಕೊಳ್ಳೋದು, ಎಫ್ ಐ ಆರ್ಗಳನ್ನು ದುರ್ಬಳಕೆಗಳು ಮಾಡ್ಕೊಳ್ಳೋದು, ಅಧಿಕಾರಿಗಳನ್ನು ಏನೋ ಒಂದು ಬರ್ತಡೆಗಳಿಗೆ ಹೋಗಿ ಕೇಕ್ ಕಟ್ ಮಾಡಿ ಅವ್ರನ್ನೆಲ್ಲ ಸಂಭಾಯಿಸ್ಕೊಂಡು ಸ್ನೇಹಿತರನ್ನಾಗಿ ಪಡ್ಕೊಂಡು ಅವರನ್ನ ದುರ್ಬಳಕೆಗಳನ್ನು ಮಾಡ್ಕೊಳ್ಳೋದು, ರಾಜಕೀಯ ವ್ಯಕ್ತಿಗಳನ್ನು ದುರ್ಬಳಕೆ ಮಾಡಿಕೊಂಡು ಒಬ್ರು ಎದುರಾಳಿಗಳು ಚೆನ್ನಾಗಿ ಕೆಲಸ ಮಾಡ್ತಾ ಇದಾರೆ ಅಂದ್ರೆ ಆ ಸಂಘನ ಮೊದಲು ಮುಚ್ಚಿಸೋ ಕೆಲಸ ಮಾಡ್ತಾ ಇದಾರಲ್ಲ, ಈ ಕಚರ ಕೆಲಸನ ಮೊದಲು ಬಿಡಿ ಅಂತ ಹೇಳ್ತೀನಿ. ನಾವೆಲ್ಲರೂ ಒಂದೇ ಒಗ್ಗಟ್ಟಲ್ಲಿ ಬಲ ಇದೆ ಅಂತ ತೋರಿಸ್ಕೊಂಡು ಅಲ್ಲಿ ಆಗೋ ಅನ್ಯಾಯಕ್ಕೆ ನಾವೆಲ್ಲರೂ ಸೇರಿ ಇವಾಗ ನೋಡಿ ಎಷ್ಟೋ ಸಂಘಟನೆಗಳಿದೆ, ಒಂದು ಸಂಘಟನೆ ಕೆಲಸ ಮಾಡ್ತಾ ಇಲ್ಲ. ಇಲ್ಲಿ ಆ ಬ್ಯಾನರ್ ನೋಡಿದ್ರೆ ನಿಮಗೆ ಬಹುಶಃ ಗೊತ್ತಾಗುತ್ತೆ ಅದೆಷ್ಟು ಜ ಹೆಣ್ಮಕ್ಳಿದಾರೋ ಅವರೆಲ್ಲರೂ ಒಂದೊಂದು ಸಂಘದ ರಾಜ್ಯಾಧ್ಯಕ್ಷರುಗಳೇ ಆಗಿರ್ತಾರೆ. ನಮ್ಮ ಕರ್ನಾಟಕದಲ್ಲಿ ಲೆಕ್ಕಕ್ಕಿಲ್ಲದೆ ಇರೋಷ್ಟು ಸಾವಿರಾರು ಐದು ಸಾವಿರಕ್ಕೂ ಹೆಚ್ಚು ಸಂಘಟನೆಗಳಿದ್ದಾವೆ. ನಾವೆಲ್ಲರೂ ಸೇರಿದ್ರೆ ರಾಜಕೀಯನೇ ಬೇಕಾಗಿಲ್ಲ. ನಾವೇ ಕೂಡ ಪೊಲೀಸ್ ಇಲಾಖೆ ಜೊತೆಗೆ ಅಣ್ಣ ತಮ್ಮಂದಿರ್ತಾರೆ, ಅಕ್ಕ ತಂಗಿದಿರ್ತಾರೆ, ಕೆಲಸ ಮಾಡ್ತಾ ಇದೀವಿ. ಕೆಲವೊಂದು ಸ್ಟೇಷನಲ್ಲಿ ನಮ್ಗೆ ಅಷ್ಟೇ ಗೌರವ ಕೊಡ್ತಾರೆ, ಕೆಲವೊಂದು ಸ್ಟೇಷನಲ್ಲಿ ಗಂಜಿ ಗಿರಾಕಿ ಅಂತಾರೆ, ಕಮಿಷನ್ ಗಿರಾಕಿ ಅಂತಾರೆ. ಕೆಲಸ ಮಾಡ್ತಾ ಇದ್ರೆ ಆಪೋಸಿಟ್ನವ್ರಿಗೆ ಹೆದರ್ಸ್ ಕಳಿಸ್ತಾರೆ, ನಮಗೆ ಅವಮಾನ ಮಾಡ್ತಾರೆ. ಯಾಕೆ ಗೊತ್ತಾ? ಎದುರಾಳಿಗಳು ಕರ್ಕೊಂಬರ್ತಾ ಇರೋಂತಹ ಬಲವಾದ ವ್ಯಕ್ತಿಗಳು, ಅದು ಸಂಘಟನೆಯವರಾಗಿರ್ಬೋದು, ರಾಜಕೀಯ ಆಗಿರ್ಬೋದು, ಅಥವಾ ಹಣ ಆಗಿರ್ಬೋದು, ನಮಗೆ ಬೆಲೆ ಇಲ್ದಂಗೆ ಆಗಿದೆ. ಅದಕ್ಕೆ ನಮ್ಮ ಹಕ್ಕನ್ನು ನಾವು ಪಡ್ಕೋಬೇಕು. ನಮಗೂ ಕೇಳೋಕೆ ಹಕ್ಕಿದೆ. ನಾವು ಈ ನಾಡಿನ ಪ್ರಜೆಗಳು, ನಾವು ಕೂಡ ಕನ್ನಡಿಗರು. ಏನು ಹಿಂದೂ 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 ಅಂತೀರಲ್ಲ, ನಾವು ನಮ್ಮ ರಕ್ತದಲ್ಲಿರೋದು ಒಂದೇ ರಕ್ತ. ನಾವೆಲ್ಲ ಒಂದೇ ಆಗಿರುವಾಗ ನಮಗೆ ಸಿಗೋ ಗೌರವ ಸಿಗಲೇಬೇಕು, ನಮಗೆ ಕೊಡಬೇಕಾಗಿರೋ ಹಕ್ಕನ್ನು ನೀವು ಕೊಡಲೇಬೇಕು. ಅದು ಯಾವ ಬಿ ಜೆ ಪಿ ಸರ್ಕಾರ ಆಗಿರಲಿ, ಕಾಂಗ್ರೆಸ್ ಸರ್ಕಾರ ಆಗಿರಲಿ, ಜೆ ಡಿ ಎಸ್ ಆಗಿರಲಿ, ಯಾರೇ ಆಗಿರಲಿ ಸಂಘಟನೆಗಳಿಗೆ ರಕ್ಷಣೆ ಬೇಕಾಗಿದೆ. ಇವತ್ತು ಮಹಿಳಾ ರಾಜ್ಯಾಧ್ಯಕ್ಷಗಳಿಗೆ ರಕ್ಷಣೆ ಬೇಕಾಗಿದೆ. ನಾವು ಎಲ್ ಐ ಸಿ ಕೊಡಿ, ನಾವು ಸತ್ರೆ ನಮಗೆ ದುಡ್ಡು ಕೊಡಿ, ನನ್ನ ಮಕ್ಳಿಗೆ ಕೆಲಸ ಕೊಡಿ ಅಂತ ನಾವು ಕೇಳ್ತಾ ಇಲ್ಲ. ನಾವು ಕೆಲಸ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ರೆ ನಮಗೊಂದು ಸರ್ಟಿಫಿಕೇಟ್ ಕೊಡಿ. ಇಂಥ ಸಂಘಟನೆ ಜಿನಿಯನ್ನ ಕೆಲಸ ಮಾಡ್ತಾ ಇದೆ, ಸಾರ್ವಜನಿಕರಿಗೆ ಇವರು ಸಪೋರ್ಟ್ ಮಾಡ್ತಾ ಇದ್ದಾರೆ, ಅವ್ರ ನೋವಿಗೆ ಸ್ಪಂದಿಸ್ತಾ ಇದ್ದಾರೆ. ಇವತ್ತೊಂದು ರೇಪ್ ಆದರೆ ಸರ್ಕಾರ ಬಂದ್ಬಿಟ್ಟು ಯಾರು ಹೋರಾಟ ಮಾಡಲ್ಲ, ಈ ವೇದಿಕೆನ ಸೃಷ್ಟಿ ಮಾಡಲ್ಲ. ಸಂಘಟನೆಯವರೇ, ನಾನ್ ಗೌರ್ಮೆಂಟ್ ರಿಜಿಸ್ಟರ್ಡ್, ನನಗೂ ಸರ್ಕಾರಕ್ಕೂ ಸಂಬಂಧ ಇಲ್ಲ. ಆದರೂ ಕೂಡ ನಾನು ಪ್ರಜೆಗಳಿಗೋಸ್ಕರ ಕೆಲಸ ಮಾಡ್ತಾ ಇದ್ದೀವಿ ಅಂತಂದರೆ ನಮ್ಮೆಲ್ರಿಗೂ ಒಂದು ರಕ್ಷಣೆ ಬೇಕು. ಒಂದು ಸಂಘಟನೆ ಕೆಲಸ ಚೆನ್ನಾಗಿ ಮಾಡಿದೆ ಅಂದರೆ ಅದನ್ನು ನೀವು ಇಂಟೆಲಿಜೆಂಟಲ್ಲಿ ವರ್ಕ್ ಮಾಡಿ ಸರ್ಚ್ ಮಾಡಿ ಆ ಸಂಘಟನೆಯನ್ನು ಬಯಲಿಗೆ ತೊಗೊಂಬರೋ ಕೆಲಸ ಸರ್ಕಾರ ಮಾಡಬೇಕು. ನಾವು ಇದನ್ನು ಕೇಳ್ತೀವಿ. ನಮ್ಮ ಹಕ್ಕನ್ನು ನಾವು ಸಂಪೂರ್ಣವಾಗಿ ಬಳಸ್ಕೊಂಡು ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀನಿ. ಬೇರೆ ಸಂಘದವ್ರು ನಮಗೇನಾದರೂ ಎದುರಾಳಿಗಳು ಬಂದು ನಮಗೆ ತೊಂದರೆ ಕೊಟ್ಟಿದ್ದೆ ಆದರೆ ನೋಡಿ, ಲೀಲಾವತಿ ಅವ್ರು ಎಲ್ಲಿದ್ದಾರೆ? ಲೀಲಾವತಿ ಈ ಹೆಣ್ಮಗುಗೆ ಎಷ್ಟೆಲ್ಲ ತೊಂದರೆ ಕೊಟ್ಟರು. ಹಾಂ, ಇವ್ರಿಗೆಲ್ಲ ಸಾಕಷ್ಟು ಮಹಿಳೆಯರಿಗೆ ಬ ಏನೋ ತುಂಬ ತೊಂದರೆ ಕೊಟ್ಟಿದ್ದಾರೆ. ಬೇರೆ ಅಧಿಕಾರಿಗಳಲ್ಲ, ಸರ್ಕಾರ ಅಲ್ಲ, ರಾಜ್ಯ ವ್ಯಕ್ತಿಗಳಲ್ಲ, ಇವ್ರ ಥರನೇ ಸಂಘ ಮಾಡ್ಕೊಂಡಿರೋ ಇನ್ನೊಂದು ಸಂಘಟನೆಯವರು ತೊಂದರೆ ಕೊಟ್ಟಾಗ ಅವ್ರ ಬೆನ್ನೆಲುಬಾಗಿ ನಿಂತ್ಕೊಳ್ಳೋದು ನಮ್ಮ ಒಂದು ಧರ್ಮ. ನಾವು ಬಂದು ನಿಂತ್ಕೊಳ್ಳೋಣ ಅಂದರೆ ನಮ್ಮನ್ನು ಸೇರಿಸಿ ಇವ್ರ ಜೊತೆಗೆ ಕೇಸ್ ಹಾಕ್ಬಿಡ್ತಾರೆ ಅನ್ನೋ ಭಯಕ್ಕೆ ಇವ್ರ ಜೊತೆಗೆ ಹೋಗೋಕ್ಕೆ ಭಯ ಆಗಿದೆ. ಇವರೆಲ್ಲ ಬೇರೆ ಯಾರಿಗೇ ಆಗಿರಲಿ ನಮ್ಮ ಸಂಘಟನೆಯವ್ರಿಗೆ ರಕ್ಷಣೆ ಬೇಕು, ಸರ್ಕಾರದಿಂದ ಮಾನ್ಯತೆ ಪಡೆದ ಒಂದು ಲೆಟ್ರ್ ಬೇಕು, ನಮಗೂ ಕೂಡ ಸಪೋರ್ಟ್ ಬೇಕು ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ.
ಹೆಣ್ಮಕ್ಳಿಗೆ ಅರಿವು ಮೂಡಿಸೋ ಥರ.